ಎಲ್ರಿಗೂ ನಮಸ್ತೆ. ಇವತ್ತು ನಾನು ನನ್ನ ಚಾನಲಲ್ಲಿ ಇಂಟರ್ವ್ಯೂ ಮಾಡ್ಬೇಕು ಅನ್ಕೊಂಡಿರೋದೇ one and only lady tiger Suma ಅವರು. ಇವ್ರನ್ನ ನೋಡಿದ್ರೆ ಹೆಣ್ಮಕ್ಳಿಗೆ ಒಂಥರ ಸ್ಫೂರ್ತಿ, ಧೈರ್ಯ, ಶಕ್ತಿ ಅಂತಲೇ ಹೇಳ್ಬೋದು. ಇವರು ಮಾಲಶ್ರೀಯ ಇನ್ನೊಂದು ರೂಪ ಅಂತಲೇ ಹೇಳ್ಬೋದು. ನನಗಂತೂ ಇವ್ರನ್ನ ನೋಡ್ತಾ ಇದ್ರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಇವ್ರ ಬಗ್ಗೆ ಹೇಳೋಕ್ಕೆ ಮಾತೇ ಸಾಲಲ್ಲ. ಇವ್ರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ 4 ವರ್ಷದ ಪುಟ್ಟ ಕಂದಮ್ಮ ಸಿಹಿ ಅನ್ನೋ ಪಾಪುನ ಹಿಂದೆ ಕೂರಿಸ್ಕೊಂಡು ಆಟೋ ಡ್ರೈವ್ ಮಾಡ್ತಾರೆ. ನೀವು ಮಿಸ್ ಮಾಡದೆ ಈ ವಿಡಿಯೋನ ನೋಡಲೇಬೇಕು. ಹಾಯ್, ಹಲೋ, ನಮಸ್ತೆ, welcome back to our YouTube channel. ನಾನು ನಿಮ್ಮ ಸಿರಿ ವೆಂಕಟೇಶ್. ಇವತ್ತು ನಮ್ಮ ಜೊತೆಗಿದ್ದಾರೆ ಲೇಡಿ ಟೈಗರ್ ಸುಮಾ ಅವರು. ಇವ್ರನ್ನ ಮಾಲಶ್ರೀಯ ಇನ್ನೊಂದು ರೂಪ ಅಂದ್ರೂ ತಪ್ಪಾಗಲ್ಲ. ಬನ್ನಿ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ma'am, welcome to our channel. ನಮಸ್ತೆ sir, welcome to our channel. ಇಬ್ರು ಕೂಡ ನಿಮ್ ಪರಿಚಯನ ಮಾಡ್ಕೊಳ್ಳಿ.
ನಮಸ್ತೆ, ನನ್ನ ಹೆಸರು ಸುಮಾ ಅಂತ. ನಾನು 7 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ನಾನೊಬ್ಳು ಆಟೋ ಡ್ರೈವರ್. ನಮ್ಮ ಹಸ್ಬೆಂಡ್ ಕೂಡ ಆಟೋ ಡ್ರೈವರ್. ನಮ್ದೊಂದು ಪುಟ್ಟ ಕುಟುಂಬ. ನಾನು, ನಮ್ಮ ಹಸ್ಬೆಂಡ್, ನನ್ನ ಮಗಳು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸಚಿನ್ ಅಂತ. ನಾನು ಬೆಂಗಳೂರಲ್ಲಿ ಒಬ್ಬ ಆಟೋ ಡ್ರೈವರ್. ನಾನು ಇದು ನನ್ನ ಮಗಳು ಸಿಹಿ ಅಂತ, ಇವ್ರು ನಮ್ಮ ಮಿಸ್ಸಸ್ಸು ಸುಮಿತ್ರಾ ಅವರು. ನಾವು ಬೆಂಗಳೂರಲ್ಲಿ 3 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀವಿ. ನಮ್ಮದೊಂದು ಪುಟ್ಟ ಸಂಸಾರ. ಏಕೆಂದರೆ ಕಷ್ಟಗಳಿಗೆ ಹೆಗ್ಲು ಕೊಟ್ಟು ನಿಂತ್ಕೊಂಡು ಈ ಡ್ರೈವರನ್ನ ಜಾಬಿಗೋಸ್ಕರ ಸೇರಿಕೊಂಡಿದ್ದು. ಇವತ್ತು ಅದೇ ನಮ್ಗೆ ಅನ್ನ ಆಗ್ತಿದೆ.
ಸುಮಾ ಅವರೇ, ನಿಮ್ಗೆ ಲೇಡಿ ಟೈಗರ್ ಅಂತ ಹೇಗ್ ನೇಮ್ ಬಂತು?
ಅಂದ್ರೆ ಲೇಡಿ ಟೈಗರ್ ಅಂತಂದ್ರೆ ಸ್ಟ್ರೆಂತ್, ಟೈಗರ್ ಅಂದ್ರೇನೆ ಒಂದು ಸ್ಟ್ರೆಂತು. ಮಾಲಶ್ರೀ ಅವ್ರದ್ದು ನೋಡ್ತಾ ನೋಡ್ತಾನೆ ಅವ್ರ ಫಿಲಮ್ಗಳು ನೋಡ್ತಾ ಬೆಳೆದಿದ್ದೀನಿ ನಾನು. ಹಾಗಾಗಿ ಅವರು ಹೆಣ್ಮಕ್ಳಿಗೆ ಸ್ಫೂರ್ತಿ ತಂದಿದ್ದಾರೆ ಮತ್ತೆ ಧೈರ್ಯ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಲೇಡಿ ಟೈಗರ್ ಸುಮಾ ಅಂತ ಹೆಸರಿಟ್ಕೊಂಡ್ರೆ ನಾನು ಧೈರ್ಯವಾಗಿರ್ಬೋದು, ಈ ಬೆಂಗಳೂರಲ್ಲಿ ಜೀವನ ಮಾಡ್ಬೋದು ಧೈರ್ಯದಿಂದ ಅನ್ನೋ ಉದ್ದೇಶಕ್ಕೋಸ್ಕರ ತುಂಬಾ ಖುಷಿಯಿಂದ ಲೇಡಿ ಟೈಗರ್ ಸುಮಾ ಅಂತ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಿಮ್ ಮುಂದೆ ಪರಿಚಯ ಆಗಿದ್ದೀನಿ.
ಸುಮಾ ಅವರೇ, ನಿಮ್ಗೆ ಆಟೋ ಡ್ರೈವರ್ ಆಗ್ಬೇಕು ಅಂತ ಯಾಕೆ ಅನ್ಸ್ತು?
ಆಟೋ ಡ್ರೈವರ್ ಏನಕ್ಕೆ ಆಗ್ಬೇಕಂದ್ರೆ ಮೇಡಮ್, ಬೇರೆ ಕೆಲ್ಸಗಳಲ್ಲಿ ಇಷ್ಟೊಂದು ಫ್ರೀ ಇಲ್ಲ, ಕಂಫರ್ಟಬಲ್ ಇಲ್ಲ, ಮತ್ತೆ ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡೋ ಆಗಲ್ಲ ಅದು ನಮ್ಗೆ. ಹಾಗಾಗಿ ಪಾಪು ಇರೋದ್ರಿಂದ ನೋಡ್ಕೊಳ್ಳೋರು ಯಾರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಆಟೋ ಡ್ರೈವರ್ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ಕಷ್ಟ ಆಗ್ಲಿ ಸುಖ ಆಗ್ಲಿ ನನ್ ಮಗಳು ನನ್ ಜೊತೆ ಇರ್ತಾಳೆ, ನೋಡ್ಕೊಂಡು ಆರಾಮಾಗಿ ಡ್ಯೂಟಿ ಮಾಡ್ಬೋದು, ಮತ್ತೆ ಜನಗಳ ವಾತಾವರಣನ ನಾನ್ ಬೇಗ ತಿಳ್ಕೊಬೋದು ಅನ್ನೋ ಕಾರಣಕ್ಕೆ ಆಟೋನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಅಲ್ಲ, ನನ್ಗೊಂದ್ ಡೌಟು, ನೀವು ಪಾಪುನ ಹಿಂದೆ ಕೂರ್ಸ್ಕೊಂಡು ಹೇಗ್ ಆಟೋ ಓಡಿಸ್ತೀರಾ? ನಿಮ್ಗೆ ಕಸ್ಟಮರ್ ಎಲ್ಲ ಯಾವ ತರ ಸಪೋರ್ಟ್ ಮಾಡ್ತಾರೆ? ಅವ್ರೇನು ಮುಜುಗರ ಪಟ್ಕೊಳಲ್ವಾ, ಇಲ್ಲಾಂದ್ರೆ ಬೇಜಾರಾಗಲ್ವಾ? ಇಲ್ಲ ಪಾಪುನ ನೀವು ಬೇಬಿ ಕೇರಿಗೆ ಬಿಡ್ಬೋದಿತ್ತಲ್ವಾ, ಯಾಕೆ ನೀವು ಬಿಟ್ಟಿಲ್ಲ?
ಮೇಡಮ್, ಇವಾಗ ಪಾಪುನ ಬೇಬಿ ಕೇರಿಗೆ ಬಿಡ್ಬೋದು, ಬಟ್ ಅದನ್ನ ನಾವು ನೋಡ್ಕೊಳ್ಳೋ ರೀತಿ ಅವ್ರು ನೋಡ್ಕೊಂತಾರೋ ಅನ್ನೋ ಒಂದು ಅನುಮಾನ, ಭಯ. ಹಾಗಾಗಿ ಆ ಕಾರಣಕ್ಕೆ ನಾನು ನನ್ನ ಮಗಳನ್ನ ನನ್ನ ಜೊತೆನೆ ಜೀವನ ಆಟೋ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತೆ ಇನ್ನೊಂದು, ಜನಗಳು ಅಂತಂದ್ರೆ ಜನ ಯಾವ ರೀತಿ ಇದ್ರೂನು ಮಾತಾಡ್ತಾರೆ. ಮತ್ತೆ ಕಸ್ಟಮರ್ಗಿಂದ ಇದುವರೆಗೂ ನಮ್ಗೆ ಯಾವ್ದೇ ರೀತಿ ತೊಂದ್ರೆ ಇಲ್ಲ, ಅವರಿಂದ ತುಂಬಾ ಹೆಲ್ಪ್ ಆಗಿದೆ, ಮತ್ತೆ ತುಂಬಾ ಖುಷಿಯಿಂದ ಮನೆ ಮಗಳ ತರ ನೋಡ್ಕೊಂಡಿದ್ದಾರೆ. ಜನಗಳು ಅಂತಂದ್ರೆ ತುಂಬಾ ಜನ ಮಾತಾಡ್ತಾ ಇರ್ತಾರೆ, ಪಾಪು ಇಟ್ಕೊಂಡು ಇದ್ ಮಾಡ್ತಾರೆ, ಶೋಕಿ ಮಾಡಕ್ಕೋಸ್ಕರ ಪಾಪುನ ಇಟ್ಕೊಂಡು ಆಟೋ ಓಡಿಸ್ತಾ ಇದ್ದಾಳೆ, ಒಂದ್ ಹೆಸರು ಮಾಡಕ್ಕೋಸ್ಕರ ಆಟೋ ನೋಡ್ಕೊಳ್ಳೋರು ಯಾರು ಇಲ್ಲ ಅಂತಂದ್ರೆ ಜೊತೆಲಿ ನಾವೇ ನೋಡ್ಕೋಬೇಕಲ್ವಾ. ಎಲ್ಲರೂ ಬಿಟ್ಬಿಡ್ತಾರೆ ಅಂದ್ರೆ ಅಪ್ಪ ಅಮ್ಮ ಯಾವ್ದು ಅವ್ರ ಮಕ್ಕಳನ್ನ ಬಿಟ್ಕೊಡಲ್ಲ ಅಲ್ಲ. ಹಾಗಾಗಿ ಈ ಆಟೋ ಇದ್ ಮಾಡ್ಕೊಂಡ್ರೆ ಅವಳಿಗೂನು ಒಂದು ಟೈಮ್ ಕೊಡ್ಬೇಕು ಅಂತ ಅನ್ಸುತ್ತಲ್ಲ, ಹಾಗಾಗಿ ಆಟೋ ಜೊತೆಲೆ ಕರ್ಕೊಂಡು ಆಟೋ ಓಡಿಸ್ತಾ ಇದ್ದೀನಿ.
ಸಚಿನ್ ಅವರೇ, ನಿಮ್ದು ಲವ್ ಮ್ಯಾರೇಜ್ ಅಂತ ಗೊತ್ತಾಯ್ತು. ನಿಮ್ದು ಎಷ್ಟು ವರ್ಷದ ಲವ್ ಅಂಡ್ ನಿಮ್ ಲವ್ ಹೇಗಾಯ್ತು ಅಂತ ಸ್ವಲ್ಪ ಹೇಳಿ.
ಅದು ಮೇಡಮ್, ಅದು ಮಿಸ್ ಕಾಲಿಂದ ಶುರು ಆಗಿದ್ ಲವ್ 6 ತಿಂಗಳಿಗೆ ಮದ್ವೆ ಆಗ್ಬಿಟ್ಟು, ಮದ್ವೆ ಆಗಿ ಅವರು ರಕ್ತ ಸಂಬಂಧ ಎಲ್ಲಾನ್ ಬಿಟ್ಟು ನನ್ ಜೊತೆ ಬಂದ್ರು. ಇವಾಗ ಫುಲ್ಲು ನಮ್ ಜೀವನದ ಅಂಶನೇ ಅವರಾಗಿದ್ದಾರೆ. ಅದು ಎಲ್ರಿಗೂ ಸ್ಫೂರ್ತಿ ಆಗ್ಬೇಕು. ಏಕೆಂದ್ರೆ ಈಗ ಅಲ್ದೆ ನಾವು ದಿನ ಬೆಳಗಾದ್ರೆ ಇದು ನೋಡ್ತಾ ಇರ್ತೀವಿ, ಅದು ಲವ್ ಮ್ಯಾರೇಜ್ ಆಗ್ತಾರೆ, 3 ದಿನನೂ ಇರಲ್ಲ, 6 ದಿನನೂ ಇರಲ್ಲ, ಡಿವೋರ್ಸ್ಗಳು ಕಣ್ಣಾರೆ ನೋಡ್ತಾ ಇರ್ತೀವಿ. ಗಂಡ ಹೆಂಡತಿ ಅಂದ್ಮೇಲೆ ಸಂಸಾರ ಅಂದ್ಮೇಲೆ ಜಗಳ ಬರುತ್ತೆ ಹೋಗುತ್ತೆ. ಅವಕ್ಕೆಲ್ಲ ಡಿವೋರ್ಸು ಕೋರ್ಟ್ ಗಂಟ ಹೋಗೋದು ಅವಶ್ಯಕತೆ ಇಲ್ಲ ಅಂತ ನಾ ಬರ್ತೀನಿ. ಏನಕ್ಕೆ ಅಂದ್ರೆ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೊಂದಿಲ್ಲ ಅಂದ್ರೆ ಅವು ಕೋರ್ಟು ಕಚೇರಿ ಅಂತ ಅಳಿಬೇಕಾಗುತ್ತೆ. ಒಂದು ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಂದ್ರೆ ಅದ್ರ ಅವಶ್ಯಕತೆ ಇರಲ್ಲ ಅಂತ ನನ್ನ ಭಾವನೆ.
ಸುಮಾ ಅವರೇ, ನೀವು ಮದ್ವೆ ಆಗಿ ಬಂದ್ರಲ್ಲ, ನಿಮ್ ಫ್ಯಾಮಿಲಿ ನೀವ್ ಎಷ್ಟ್ ಮಿಸ್ ಮಾಡ್ಕೊಂಡ್ರ ಅಂಡ್ ನೀವ್ ಅನ್ಕೊಂಡಿದ್ರ ನಿಮ್ ಹಸ್ಬೆಂಡ್ ನಿಮ್ಗೆ ಇಷ್ಟ್ ಸಪೋರ್ಟ್ ಮಾಡ್ತಾರೆ ಅಂತ, ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ ಸುಮಾ ಅವ್ರೆ.
ಅದಂತೂ ಖಂಡಿತ ಮ್ಯಾಮ್, ನನ್ಗೆ ನಂಬಿಕೆ ಇತ್ತು ಇವ್ರ ಮೇಲೆ. ಯಾಕಂತಂದ್ರೆ ಪ್ರತಿ ಇದುವರ್ಗುನು ಒಂದ್ಸಲನು ನನ್ ಮೇಲೆ ರೇಗಾಡಿಲ್ಲ, ಮತ್ತೆ ಜಗಳ ಆಡಿಲ್ಲ. ಅಪ್ಪ ಅಮ್ಮ ಅಂತಂದ್ರೆ ನಾನು ಇವತ್ತಿನವರ್ಗುನು ಅವ್ರನ್ನ ನೆನ್ಪಿಸ್ಕೊಂಡಿಲ್ಲ. ಯಾಕಂದ್ರೆ ಆ ಕೊರತೆನ ಇವ್ರು ತುಂಬಿದ್ದಾರೆ. ತುಂಬಾ ಪ್ರೀತಿಯಿಂದ ಒಂದ್ ತಂದೆ ಸ್ಥಾನದಲ್ಲಿ ನಿಂತು ನನ್ನನ್ನ ನೋಡ್ಕೊಂತ ಇದ್ದಾರೆ, ಸಾಕ್ತಾ ಇದ್ದಾರೆ, ನನ್ ಜೊತೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಕೊರತೆನೂ ನನ್ಗೆ ಇಲ್ಲ. ಬಡತನ ಇದೆ, ಹಾಗಂತ ಬಡತನದಿಂದ ಕಷ್ಟ ಪಡ್ತಿದೀವಿ ಹೊರ್ತು ಪ್ರೀತಿಗ್ ಮಾತ್ರ ಯಾವ್ದೇ ರೀತಿ ಬಡತನ ಇಲ್ಲ. ಆ ಬಡತನ ಬರ್ದೇ ಇರೋ ತರ ನನ್ಗೆ ಪ್ರೀತಿ ಕೊಟ್ಟು ಚೆನ್ನಾಗ್ ನೋಡ್ಕೊಂತಾ ಇದ್ದಾರೆ.
ಸುಮಾ ಅವರೇ ಮತ್ತೆ ಸಚಿನ್ ಅವರೇ, ನೀವಿಬ್ರು ದಿನಕ್ಕೆ ಎಷ್ಟ್ ಸಂಪಾದನೆ ಮಾಡ್ತೀರಾ?
ತಮ್ಮ ಒಂದು ದಿನಕ್ಕೆ ಇಬ್ಬರಿಂದ ಸೇರಿ 3,000 ಖರ್ಚು, ಗ್ಯಾಸು ಗೀಸು, ಊಟ ತಿಂಡಿದೆಲ್ಲ ಕಳೆದು.
ನೀವಿಬ್ರು ಹೊಸದಾಗಿ ಲವ್ ಮಾಡಿ ಮದ್ವೆ ಆದಾಗ ನಿಮ್ಗೆ ಎಷ್ಟ್ ಕಷ್ಟ ಆಯ್ತು ಲೈಫ್ ಲೀಡ್ ಮಾಡಕ್ಕೆ, ಮತ್ತೆ ಇದ್ರಿಂದ ಹೇಗ್ ಆಚೆ ಬಂದ್ರಿ, ಇದ್ರ ಬಗ್ಗೆ ಸ್ವಲ್ಪ ಏನಾದ್ರು ಹೇಳಿ.
ಮೇಡಮ್, ಸ್ಟಾರ್ಟಿಂಗು ತುಂಬಾನೇ ಕಷ್ಟ ಆಯ್ತು. ಯಾಕೆಂದ್ರೆ ಸಪೋರ್ಟ್ ಇಲ್ಲ, ಯಾರಿಲ್ಲ, ಎಲ್ಲ ಎಲ್ಲೇ ಹೋದ್ರು ಕೆಟ್ಟ ಕೆಟ್ಟದಾಗಿ ಮಾತಾಡೋರು, ಏನೇ ಹಂಗ್ಸೋರು. ಈಗ ಅದೇ ತರ ಇಲ್ಲ ನಾವು. ಏಕೆಂದ್ರೆ ಅದನ್ನೇ ಚಾಲೆಂಜ್ ಆಗಿ ತಗೊಂಡು ಈಗ ಬದುಕಲ್ಲಿ ಒಂದು ಗುರಿ ಅಂತ ತಲುಪಿದೀವಿ. ಇನ್ನು ಗುರಿ ತಲುಪಿಲ್ಲ, ಗುರಿ ಕಡೆ ಸಾಗ್ತಾ ಇದೀವಿ. ಅದರಿಂದ ಈಗ ಅವತ್ತು ಯಾರ್ಯಾರು ನಮ್ಮನ್ನು ಹೀಯಾಳ್ಸಿದ್ರು ಇವತ್ತು ಅವರೇ ನಮ್ಮನ್ನು ಹುಡುಕೊಂಬಂತ ಬರ್ತಾರೆ. ಹಂಗಾಗಿ ಅದರಿಂದ ತುಂಬಾ ಖುಷಿ ಆಗಿದೆ ಮೇಡಮ್.
ಸುಮಾ ಅವರೇ, ನೀವ್ ಒಂದ್ ದಿನಕ್ಕೆ ಎಷ್ಟ್ ಗಂಟೆ ಆಟೋ ಓಡಿಸ್ತೀರಾ, ಅದ್ರ ಬಗ್ಗೆ ಏನಾದ್ರು ಹೇಳಿ ಅಲ್ಲ.
ಕಷ್ಟ ಆಗುತ್ತೆ ಮೇಡಮ್, ಎಲ್ಲಾದ್ರಲ್ಲೂ ಕಷ್ಟ.
ಅಕಸ್ಮಾತ್ ಅವಳು ಏನಾದ್ರು ಬಿದ್ರೆ, ಏನಾದ್ರು ಆದ್ರೆ?
ಇಲ್ಲ, ಆ ತರ ಏನು ಅವಳು ಹಠ ಮಾಡಿಲ್ಲ. ಅವಳಿಗೆಲ್ಲ ಸೇಫ್ಟಿ ನೋಡ್ಕೊಂಡೆ ಆಟೋದಲ್ಲಿ ಕುಳ್ಸ್ಕೊಂತೀನಿ. ಬಟ್ ಅವಳೇನು ಬೇರೆ ತರ ಹಠ ಮಾಡೋದಿಲ್ಲ. ಅವಳು ನಮ್ಗೆ ಹೊಂದಾಣಿಕೆ ಆಗಿದ್ದಾಳೆ. ಅವಳೊಂದು ಅದೃಷ್ಟದ ಮಗಳು ಅಂತಾನೆ ನಾವ್ ಹೇಳ್ಕೋಬಹುದು. ನಮ್ ಕಷ್ಟಕ್ಕೆ ಅವಳು ಸ್ಪಂದನೆ ಕೊಡ್ತಾ ಇದ್ದಾಳೆ. ಅವಳ ತಾಯಿ ರೂಪದಲ್ಲಿ ನಮ್ಮಿಬ್ರಿಗೂನು ನಾವ್ ಹೇಳಿದ ಮಾತ್ ಕೇಳ್ಕೊಂಡು ನಮ್ಗೆ ಅನ್ಯೋನ್ಯವಾಗಿ ನಮ್ ಜೊತೆ ಜೀವನ ಸಾಗಿಸ್ತಾ ಇದ್ದಾಳೆ. ಮತ್ತೆ ಇನ್ನೊಂದು, ಆಟೋದಲ್ಲಿ ಕಷ್ಟ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ 4 ಗಂಟೆಗೆ ಎದ್ದೊಳೋದು ಏನಕ್ಕೆ ಅಂತಂದ್ರೆ ಮಧ್ಯಾಹ್ನ ಟೈಮ್ ಆಗೋದಿಲ್ಲ, ಡ್ಯೂಟಿ ಮಾಡೋದಿಕ್ಕಾಗಲ್ಲ. ಹಾಗಾಗಿ 4 ಗಂಟೆಯಿಂದ ಡ್ಯೂಟಿ ಮಾಡಿದ್ರೇನೆ ಸ್ವಲ್ಪ ಕಷ್ಟ ಇದೆ ನಮ್ಗಳ್ಗುನು. ಇವತ್ತು ಶಕ್ತಿ ಇರುವಾಗ್ಲೇ ನಾವು ದುಡಿಮೆ ಮಾಡ್ಕೊಂಡು ಇದ್ ಮಾಡೋದ್, ನಾಳೆ ದಿನ ನಮ್ ಕಷ್ಟ ನಮ್ ಮಕ್ಳಿಗ್ ಬರ್ಬಾರ್ದಲ್ಲ, ಅವಳು ಚೆನ್ನಾಗಿರ್ಬೇಕು, ಅವಳು ಸುಖವಾಗಿರ್ಬೇಕು ಅನ್ನೋದಕ್ಕೋಸ್ಕರ ಈ ಕಷ್ಟ ಪಡ್ತಾ ಇದೀವಿ.
ನಿಮ್ಮಿಬ್ರದ್ದು ಲವ್ ಮ್ಯಾರೇಜ್ ಅಲ್ವಾ? ನಿಮ್ ಸಪೋರ್ಟ್ ಇದ್ದಿದ್ ಯಾರು? ಯಾರಾದ್ರೂ ನಿಮ್ ಸಪೋರ್ಟಿಗೆ ಇದ್ರ? ಅವ್ರ ಬಗ್ಗೆ ಏನಾದ್ರು ಇದ್ರೆ ಹೇಳಿ ಸ್ವಲ್ಪ.
ನನಗೆ ಸಪೋರ್ಟ್ ಅಂತಂದ್ರೆ ನನ್ ಗಂಡ. ನನ್ ಗಂಡನ್ಗೆ ಸಪೋರ್ಟ್ ಅನ್ನೋದೇ ನಾನು ಅಷ್ಟೇ. ನಮ್ಮಿಬ್ಬರ ಮಧ್ಯೆ ಏನೇ ಮಾಡ್ಬೇಕು ಅಂದ್ರು ನಾವಿಬ್ರೇ ಸ್ಟ್ರೆಂತ್, ನಾವಿಬ್ರೇ ವೀಕ್ನೆಸ್ ಅಷ್ಟೇ. ಅವ್ರಿಗೆ ನಾನೇ ಸ್ಟ್ರೆಂತ್, ನನಗೆ ಅವರೇ ಸ್ಟ್ರೆಂತ್.
ನೀವೀಗೊಂದು ಕ್ವಶನ್ ಕೇಳಿದ್ರೆ, ಕರೆಕ್ಟಾಗಿ ಕೇಳಿದ್ರೆ, ನಿಮ್ಮಿಬ್ರಿಗೂ ಕಷ್ಟ ಬಂದಾಗ ನಮ್ಮಿಬ್ರಿಗೂ ಕಷ್ಟ ಬಂದಾಗ ಅಂತ ಜೊತೆಲಿ ನಿಂತಿದ್ದು ನಮ್ದು. ನಾವಿಬ್ರು ಒಂದು ಸಂಘಟನೆಯಲ್ಲಿ ಇದೀವಿ, ಆಟೋ ಸಂಘಟನೆಯಲ್ಲಿ. ಆ ಸಂಘಟನೆ ನಮ್ಗೆ ಯಾವಾಗ್ಲೂ ಸದಾ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ. ಅದು ನೆನೆಸ್ಕೊಳ್ಳಬೇಕು. ಬೆಂಗಳೂರು ಸಾರಥಿ ಸೇನೆ ಅಂತ ಅವರು ನಮ್ ರಾಜ್ಯಾಧ್ಯಕ್ಷರು ರಾಮೇಗೌಡರು, ಆ ಅಣ್ಣ ಯಾವಾಗ್ಲೂ ನಮ್ಗೆ ಸಪೋರ್ಟ್ ಆಗಿ ನಮ್ಗೆ ಏನೇ ಕಷ್ಟ ಬರ್ಲಿ ಸುಖ ಬರ್ಲಿ ಯಾವಾಗ್ಲೂ ಜೊತೆಲಿ ನಿಂತ್ಕೋತಾರೆ. ನಾವು ಇವತ್ತು ಒಂದ್ ಕಾರಣದಲ್ಲಿ ಇನ್ನೂ ಜೀವಂತವಾಗಿದ್ದೀನಿ ಅಂದ್ರೆ ಆ ಸಂಘಟನೆ ಕಾರಣ. ನಾವು ಇದು ವಾಹಿನಿ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ.
ಸುಮಾ ಅವ್ರೆ, ನೀವು ಆಟೋ ಓಡಿಸಿಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತಿದ್ರಿ?
ಮೇಡಮ್, ನಾನು ಮೊದ್ಲು ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡಿದ್ದೀನಿ.
ಸುಮಾ ಅವ್ರೆ, ನೀವೇನಾದ್ರೂ ಆಟೋ ಓಡಿಸಿಲ್ಲ ಅಂದ್ರೆ ನೀವೇನ್ ಕೆಲಸ ಮಾಡ್ತಿದ್ರಾ?
ನಮ್ಮ ಆಟೋ ಓಡ್ಸಕ್ಕೂ ಮುಂಚೆ ನಾನು ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ, ಕ್ಯಾಶಿಯರ್ ಮತ್ತೆ ಮಾಮೂಲಿ ಪೆಟ್ರೋಲ್ ಹಾಕೋದು. ಅದಕ್ಕೂ ಮುಂಚೆ ಸುಮಾರು ವರ್ಷದಿಂದ ಗಾರ್ಮೆಂಟ್ಸ್ ಸಹ ಮಾಡಿದ್ದೀನಿ, ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಸಹ ಮಾಡಿದ್ದೀನಿ, ಟೈಲರಿಂಗು ಮತ್ತೆ ಪ್ರತಿಯೊಂದ್ ಕೆಲ್ಸಾನು ಮಾಡಿದೀನಿ. ಅದೆಲ್ಲ ನನ್ಗೆ ಸರಿ ಅಂತ ಅನ್ನಿಸ್ಲಿಲ್ಲ, ಅದ್ ಯಾವ್ದೂನು ನನ್ಗೆ ಖುಷಿ ಕೊಡ್ಲಿಲ್ಲ. ಮತ್ ಡ್ರೈವರು ಅಂತಂದ್ರೆ ನನ್ಗೆ ತುಂಬಾ ಖುಷಿ. ಡ್ರೈವಿಂಗ್ ನಾನು ಮಾಡ್ಬೇಕು, ನಾನು ಎಲ್ರ ತರ ದುಡಿಮೆ ಮಾಡ್ಬೇಕು ಅನ್ನೋ ಖುಷಿಯಿಂದ ನಾನು ಆಟೋನೇ ಓಡಿಸ್ಬೇಕು ಅಂತಂತ ನಾನು ಆಟೋ ಫೀಲ್ಡಿಗೆ ಬಂದೆ. ಮತ್ತೆ ಇನ್ನೊಂದು, ಈ ಆಟೋ ಓಡ್ಸಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮ ಅಣ್ಣನು ಸಹ ಒಬ್ಬ ಡ್ರೈವರ್, ಅಲ್ಲಿನ ಎಲ್ಲಾ ತರದ್ದು ಗಾಡಿ ಓಡಿಸ್ತಾರೆ. ಅವ್ರು ಸುಮಾರ್ ಸಲ ನಾನು ಹೇಳಿದ್ದೆ ಕಲ್ಸ್ಕೊಡಿ, ನಾನು ಏನಾದ್ರೂ ಒಂದ್ ಮಾಡ್ತೀನಿ, ಬಟ್ ಅವ್ರು ಅವಕಾಶ ಮಾಡ್ಕೊಡ್ಲಿಲ್ಲ. ಬಟ್ ಅವರು ಈ ಆಟೋ ಅಂತಲ್ಲ, ಡ್ರೈವಿಂಗ್ ಇಂದಾನೆ ಬೆಳೆದು ಬದುಕಿ ತೋರ್ಸಿದ್ದಾರೆ. ಅವ್ರ ತರನೇ ನಾನು ಅವ್ರ ಸಮವಾಗಿ ಬದುಕ್ಬೇಕು ಅನ್ನೋದೇ ನನ್ನ ಆಸೆ. ಹಾಗಾಗಿ ಆಟೋ ಡ್ರೈವಿಂಗ್ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಸಚಿನ್ ಅವ್ರೆ, ನೀವು ನಿಮ್ ವೈಫ್ ನ ಆಟೋ ಓಡ್ಸಕ್ ಕಳ್ಸಿದ್ರಲ್ಲ, ಅವಾಗ ಜನ ಯಾವ ತರ ಅಕ್ಸೆಪ್ಟ್ ಮಾಡಿದ್ರು? ಏನಾದ್ರು ಬೇಜಾರ್ ಮಾಡಿದ್ರ? ನಿಮಗ್ ಸ್ಯಾಟಿಸ್ಫ್ಯಾಕ್ಷನ್ ಇತ್ತ ಅವ್ರನ್ನ ಕೆಲ್ಸಕ್ ಕಳ್ಸಕ್ಕೆ? ಅದ್ರ ಬಗ್ಗೆ ಏನಾದ್ರು ಹೇಳಿ ಸಚಿನ್ ಅವ್ರೆ.
ನಮ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದ್ಕಿಂತ ಈಗ ಅವರು ಏನ್ದ್ರಲ್ಲಿ ನಾವು ಮುಂದುವರಿತೀನಿ ಅಂತ ಈಗ ಒಂದು ಅವ್ರಿಗೊಂದು ಆಸೆ ಇರುತ್ತಲ್ಲ ಮೇಡಮ್, ಈಗ ಅವ್ರು ಯಾವ್ದ್ರಲ್ಲಿ ಮುಂದುವರಿತಾರ ಅದಕ್ಕೆ ಸಪೋರ್ಟ್ ಮಾಡ್ಬೇಕಾಯ್ತು ನಮ್ಮ ಕರ್ತವ್ಯ.
ಅದು ಸರಿನಾ ಸರಿ ಅಂತ ನಮಗೆ ಅನ್ನಿಸ್ತಾ ಸಪೋರ್ಟ್ ಮಾಡಬೇಕು. ಯಾಕೆಂದ್ರೆ ಜನ ಸಾವಿರ ಜನ ಸಾವಿರ ಥರ ಮಾತಾಡ್ತಾರೆ. ನಾವು ಕರೆಕ್ಟಾಗಿದ್ರೆ ಯಾವ ಜನ ಏನೇ ಮಾತಾಡಿದ್ರು ಏನೂ ಇದಿಲ್ಲ. ಅವ್ರು ಮಾತಾಡ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಂಡ್ರೆ ನಮ್ಮ ಸಂಸಾರ ಹಾಳಾಗುತ್ತೆ. ಹಂಗಾಗಿ ಅವರು ಇದೇ ಫೀಲ್ಡಲ್ಲಿ ನಾನು ಕಂಟಿನ್ಯೂ ಆಗ್ತೀನಿ ಅಂತ ಅಂದಿದ್ದಕ್ಕೆ ನಾನು ಸಪೋರ್ಟಾಗಿ ನಿಂತ್ಕೊಂಡೆ ಮೇಡಮ್.
ಸುಮಾ ಅವರೇ, ನೀವು ಅವಾಗ್ಲೇ ಹೇಳ್ತಾ ಇದ್ರಿ ಮುಂಚೆ ಎಲ್ಲ ನಾನು 12 o'clock ವರೆಗೂ ಡ್ಯೂಟಿ ಮಾಡ್ತಿದ್ದೆ ಅಂತ. ಯಾವಾಗಾದ್ರೂ ನಿಮ್ಗೆ ಹುಡುಗರು ಕೆಟ್ಟ ದೃಷ್ಟಿಲಿ ನೋಡಿದಾರ, ಇಲ್ಲ ಚುಡಾಯಿಸಿದಾರ? ಆತರ ಏನಾದ್ರು ಆಗಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸುಮಾ ಅವರೇ. ಮಾಡಿದಾರ?
ಮೇಡಮ್, ಆ ರೀತಿ ಯಾವತ್ತೂ ಆಗಿಲ್ಲ. ಬಟ್ ಹೊರಗಡೆ ಕಸ್ಟಮರ್ ಆಗ್ಲಿ ಜನಗಳಾಗ್ಲಿ ನಮ್ಮನ್ನ ತುಂಬಾ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿದ್ದಾರೆ. ಬಟ್ ನಮ್ಮ ಆಟೋದವ್ರೆ ನಮ್ಗಳಿಗೆ ಆಗಲ್ಲ, ನಮ್ಮಲ್ಲೇ ಹೊಂದಾಣಿಕೆ ಅನ್ನೋದಿಲ್ಲ. ಹಾಗಾಗಿ ನಾನ್ ಇಲ್ಲಿ ಈ ಮೂಲಕ ಹೇಳೋದು ಒಂದೇ, ನಿಮ್ ತರನೇ ನಾವೂನು ನಿಮ್ ತರನೇ ದುಡ್ಮೆ ಮಾಡಿ ನಾವೂನು ಬದುಕ್ತಾ ಇರೋರು. ನಮ್ಗೇನು ಕೋಟಿ ಕೋಟಿ ಇಟ್ಕೊಂಡ್ ನಾವು ಬದುಕ್ತಾ ಇಲ್ಲ. ಹಾಗಾಗಿ ಅವ್ರಿಗೆ ಹೇಳೋದಿಷ್ಟೇ, ನಿಮ್ ತರನೇ ನೀವು ಅನ್ನ ದುಡ್ಮೆ ಮಾಡ್ಕೊಂಡು ಅನ್ನ ತಿಂತಿದ್ದೀರಾ, ನಾವು ದುಡ್ಮೆ ಮಾಡ್ಕೊಂಡು ಅನ್ನ ತಿಂತಿದೀವಿ. ಹೆಣ್ಣು ಮಕ್ಕಳನ್ನ ಯಾರೋ 10 ಜನದಲ್ಲಿ ಒಬ್ರು ತಪ್ಪು ಮಾಡಿದ್ರೆ 10 ಜನ ಹೆಣ್ಮಕ್ಳು ತಪ್ಪು ಅನ್ನೋದು ಆಯ್ಕೆ ನಿಮ್ದು ತಪ್ಪಾಗಿದೆ. ನಾವು ನಿಮ್ ತರನೇ ಸಮನಾಗಿ ಬದುಕಕ್ ಕೊಡಿ, ಹೆಣ್ಮಕ್ಳಿಗೆ ಗೌರವ ಕೊಡಿ, ಮತ್ತೆ ಹೆಣ್ಮಕ್ಳನ್ನ ಬೆಳೆಸಿ ಸಮನಾಗಿ ಬದುಕಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತೀನಿ. ಮತ್ತೆ ಈ ಆಟೋ ಫೀಲ್ಡಿಗೆ ಬಂದ ಮೇಲೆ ಹೆಣ್ಮಕ್ಳು ಬರೀ ಪಾತ್ರೆ ತೊಳಿಯಕ್ ಅಷ್ಟೇ ಲಾಯಕ್ಕು, ಮನೆ ಗಂಡ ಹೆಂಡತಿ ಮಕ್ಳು ಅನ್ನೋ ತರ ಒಂದು ಸಂಸಾರ, ಆ ಸಂಸಾರ ಆ ಮನೇಲಿ ಮಾತ್ರ ಸೀಮಿತ, ಹೊರಗಡೆ ಪ್ರಪಂಚದಲ್ಲಿ ಅವ್ರೇನೂ ಅಲ್ಲ, ಶೂನ್ಯ ಅನ್ನೋ ತರ ನೋಡ್ಕೊಂತಾರೆ ಕೆಲವೊಬ್ರು. ಅವ್ರ ಹೆಣ್ಮಕ್ಳು ಪ್ರತಿಯೊಂದಕ್ಕೂ ಮುನ್ನುಗ್ಬೇಕು, ಪ್ರತಿಯೊಂದ್ರಲ್ಲೂ ಸಮನಾಗಿ ಬದುಕ್ಬೇಕು.
ಸುಮಾ ಅವರೇ, ಸ್ವಲ್ಪ ಜನ ಹೆಣ್ಮಕ್ಳು ನಿಮ್ಮಂಗೆ ಸ್ಟ್ರಾಂಗ್ ಆಗಿರ್ತಾರೆ, ಬಟ್ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಸಪೋರ್ಟ್ ಇರಲ್ಲ, ತುಂಬಾ ಟ್ಯಾಲೆಂಟ್ ಇರುತ್ತೆ. ಈ ತರ ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸುಮಾ ಅವರೇ?
ಮೇಡಮ್, ತುಂಬಾ ಕಷ್ಟದಲ್ಲಿರೋ ಹೆಣ್ಮಕ್ಳೇ ಆಗ್ಲಿ ಯಾರೇ ಆಗ್ಲಿ, ನಮ್ ಮೂಲಕ ಏನಪ್ಪಾ ಅಂದ್ರೆ ನಾವು ಗಂಡ ಹೆಂಡತಿ ಇಬ್ರುನು ತುಂಬಾ ಕಷ್ಟ ಇದೆ ಅನ್ನೋರಾದ್ರೆ ಯಾರೇ ಆದ್ರೂನು ನಮ್ಗೆ ಕರೆ ಮಾಡಿ ಅವ್ರಿಗೆ ಫ್ರೀ ಆಗಿ ಟ್ರೈನಿಂಗ್ ಹೇಳ್ಕೊಡ್ತೀವಿ. ಹಾಗೆ ಒಂದು ವಾರ ಇಲ್ಲ ಒಂದು ತಿಂಗಳು ನಮ್ದೇ ಆದ ಗ್ರೂಪ್ ಅಲ್ಲಿ ನಿಮ್ಮನ್ನ ಇಟ್ಕೊಂಡು ರೂಟ್ ಆಗಿರ್ಬೋದು, ಲೊಕೇಶನ್ ಯಾವ ತರ ಇದ್ ಮಾಡ್ಬೋದು ಅದನ್ನ ನಾವು ನಿಮ್ಗೆ ಫ್ರೀ ಆಗಿ ಹೇಳ್ಕೊಡ್ತೀವಿ. ನಿಮ್ಗೆ ಒಂದು ಸ್ವಲ್ಪ ಟೈಮ್ ನಿಮ್ ಜೊತೆ ನಾವು ಕಳಿತೀವಿ. ನಿಮ್ ಕಷ್ಟಕ್ಕೆ ನಾವು ದುಡ್ಡಾಗ್ಲಿ ಬೇರೆ ರೀತಿ ಆಗ್ಲಿ ನಿಮ್ಗೆ ಕೊಡದೇ ಇದ್ರುನು ನಿಮ್ಗೊಂದ್ ಧೈರ್ಯ ಯಾವ ತರ ಬದುಕ್ಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೀವಿ.
ಸಚಿನ್ ಅವರೇ, ಈಗಿನ ಕಾಲದ ಯಂಗ್ಸ್ಟರ್ಸ್ಗೆ, ಕಪಲ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಸ್ವಲ್ಪ ಜನ ಲವ್ ಮಾಡಿ ಮದ್ವೆ ಆಗಿ ಕೂಡ ಮೋಸ ಹೋಗ್ತಾರೆ, ಲವ್ ಮಾಡಿ ಬಿಟ್ಟೋಗೋರು ಇರ್ತಾರೆ, ಮದ್ವೆ ಆಗಿ ಮೋಸ ಮಾಡೋರು ಇರ್ತಾರೆ, ಹುಡ್ಗಿ ಆಗಿರ್ಬೋದು ಹುಡ್ಗ ಆಗಿರ್ಬೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸಚಿನ್ ಅವರೇ?
ಮೇಡಮ್, ಈಗಿನ ಕಾಲದ ಕಪಲ್ಸ್ ಬಗ್ಗೆ ಹೇಳ್ಬೇಕು ಅಂದರೆ ಅದೇನು ಸಂಸಾರ ಅನ್ನೋದು 3 ದಿನದ್ದು ಚಿಂತೆ ಅನ್ನೋ ಥರ ಆಗ್ಬಿಟ್ಟಿದೆ. ಏಕೆಂದರೆ 3 ದಿನ ಸಂಸಾರ, ಒಂದು ಸಂಸಾರ ಅಂತ ಸಾಗಿಸ ಮಾಡ್ಕೊಂಡ್ಮೇಲೆ ಅದು ಕಷ್ಟನೇ ಆಗಲಿ ಸುಖನೇ ಆಗಲಿ ಲೈಫ್ ಲಾಂಗ್ ಜೊತೆ ಇರಬೇಕು. 3 ದಿನ ಸುಖಕ್ಕೋಸ್ಕರ ಫುಲ್ ಲೈಫ್ ಲಾಂಗ್ ಸಫರ್ ಆಗೋದ್ಕಿಂತ ಮುಂಚೆನೇ ಯೋಚನೆ ಮಾಡಿ ಬೆಸ್ಟ್ ಡಿಸಿಷನನ್ನು ತಗೋಬೇಕು.
ಈಗ ನಾವು ದಿನ ಬೆಳಗ್ಗೆ ಆದ್ರೆ ನೋಡ್ತಾ ಇರ್ತೀವಿ, ಅವರು ಡಿವೋರ್ಸ್ ಆದ್ರು, ಈಗ ಇವ್ರು ಡಿವೋರ್ಸ್ ಆದ್ರು, ಮತ್ತೆ ಅವ್ರದ್ದು ಹೊಂದಾಣಿಕೆ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಸಂಸಾರದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂದ್ರೆ ಮೂರೇ ದಿನಕ್ಕೆ ಸಂಸಾರ ಹಾಳಾಗುತ್ತೆ. ಯಾರು ಯಾರನ್ನೇ ಮಾತಾಡಿಸ್ಲಿ, ಈಗ ಫ್ರೆಂಡ್ ಜೊತೆ ಮಾತಾಡ್ಲಿ, ಹೊರಗಡೆ ಹೋಗ್ಲಿ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಡಿವೋರ್ಸ್ ಆಗೋದು ನಾವು ದಿನ ಬೆಳಗಾದ್ರೆ ನ್ಯೂಸ್ ಪೇಪರಲ್ಲಿ ಮತ್ತೆ ಫೋನಲ್ಲಿ ನ್ಯೂಸ್ ಚಾನಲ್ಗಳೆಲ್ಲ ನೋಡ್ತಾ ಇರ್ತೀವಿ. ಈಗ ಸಂಸಾರದಲ್ಲಿ ಒಂದು ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೊಂದಿತ್ತು ಅಂದ್ರೆ ಯಾವ ಸಂಸಾರನೂ ಹಾಳಾಗಲ್ಲ. ಏಕೆಂದ್ರೆ ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ನಾವು ಇದನ್ನು ಹೇಳಕ್ ಇಷ್ಟಪಡ್ತೀನಿ.
ಸುಮಾ ಅವರೇ, ಮಗುನ ಮತ್ತೆ ಆಟೋ ಓಡಿಸೋದನ್ನ ಹೇಗ್ ನಿಭಾಯಿಸ್ತೀರಾ? ಎರಡು ಹೇಗ್ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಸ್ವಲ್ಪ ಹೇಳಿ.
ಮೇಡಮ್, ಹೇಗೆ ಅಂತಂದ್ರೆ ಅದು ಕಷ್ಟ ಇರೋದ್ರಿಂದ ಆಟೋಮೆಟಿಕ್ ಆಗಿ ನಮ್ಗೆ ನಿಭಾಯಿಸುವಂತ ಶಕ್ತಿ ಅದ್ ಕೊಟ್ಟೆ ಕೊಡ್ತಾನೆ ದೇವ್ರು. ಮತ್ತೆ ಪಾಪು ಅಂತಂದ್ರೆ ಅವಳೇನೋ ಜಾಸ್ತಿ ಏನ್ ಹಠ ಮಾಡೋದಿಲ್ಲ ಎಲ್ರೂ ತರ. ಸ್ವಲ್ಪ ನಿದ್ದೆ ಬಂದಾಗ ಮಾತ್ರ ಹಠ ಮಾಡ್ತಾಳೆ. ಮತ್ತೆ ಆಟೋ ಅಂತಂದ್ರೆ ಒಂದು ಸ್ವಲ್ಪ ನಮ್ಗೂ ಅಂತ ಫ್ರೀ ಇರುತ್ತೆ, ಟೈಮ್ ಇರುತ್ತೆ. ಅದ್ರಿಂದ ಆರಾಮಾಗಿ ನಾವು ಡ್ಯೂಟಿ ಇಲ್ಲ ಅಂದ್ರೆ ಸ್ವಲ್ಪ ಆಗಲ್ಲ, ತುಂಬಾ ಹುಷಾರಿಲ್ಲ ಅಂದ್ರೆ ಸೈಡ್ಗೆ ಹಾಕೋಬಹುದು. ಮತ್ತೆ ಅದ್ರಿಂದ ಸ್ವಲ್ಪ ತಾಳ್ಮೆನೂ ಇದ್ರೆ ಆರಾಮಾಗಿ ಆಟೋ ಓಡಿಸ್ಕೊಂಡು ನಮ್ಮ ಎಲ್ಲ ಆರೋಗ್ಯ ಆಗ್ಲಿ ಅಥವಾ ಪ್ರೀತಿ ಆಗ್ಲಿ ಇದಾಗ್ಲಿ ನಾವು ಫ್ರೀಯಾಗಿ ಆಟೋದಿಂದ ಕಂಡ್ಕೋಬಹುದು. ಮತ್ತೆ ಇನ್ನೊಂದ್ ಹೇಳ್ಬೇಕಂತಂದ್ರೆ ಯಾವ್ದೇ ಪ್ರತಿ ಒಂದ್ ಹೆಣ್ಣು ನಿಮ್ ನಿಮ್ ಗಂಡಂದಿರಿಗೆ ಆದಷ್ಟು ಸಹಾಯ ಮಾಡಿ. ಅವರು ನಿಮ್ಮನ್ನ ಅರ್ಥ ಮಾಡ್ಕೊಳಕ್ ಮೊದ್ಲು ನೀವು ಅವ್ರನ್ನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಫಸ್ಟ್ ನಿಮ್ಮಿಂದನ ಅವ್ರನ್ನ ಹೇಗ್ ಬೇಕಾದ್ರೂ ತಿದ್ಬೋದು. ಅವ್ರ್ ನೀವು ಬದ್ಲಾಯ್ತು ಅಂದ್ರೆ ಅವರು ಸಹ ಬದ್ಲಾಗ್ತಾರೆ. ಹಾಗಾಗಿ ಗಂಡನ್ ಕಷ್ಟಕ್ಕೆ ಸ್ಪಂದನೆ ಕೊಡಿ, ಅವ್ರ ಸಮನಾಗಿ ಅವ್ರ ಜೊತೆಯಾಗಿ ಕಷ್ಟಕ್ಕೆ ಆಗ್ಲಿ ಯಾವ್ದಕ್ಕೆ ಆಗ್ಲಿ ಜೊತೆಯಾಗಿ ನಿಲ್ಲಿ.
ಸುಮಾ ಅವರೇ, ನಿಮ್ಗೆ ಏನಾದ್ರು ಸ್ವಲ್ಪ ಹುಷಾರಿಲ್ಲ ಅಂದ್ರೆ, ಏನಾದ್ರು ಹುಷಾರ್ ತಪ್ಪಿದ್ರೆ ನಿಮ್ ಹಸ್ಬೆಂಡ್ ನಿಮ್ನ ಎಷ್ಟ್ ಕೇರ್ ಮಾಡ್ತಾರೆ, ಎಷ್ಟ್ ಜೋಪಾನ ಮಾಡ್ತಾರೆ? ಯಾಕಂದ್ರೆ ನಿಮ್ಗೆ ಯಾರು ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಲ್ವಾ, ನಿಮ್ ಹಸ್ಬೆಂಡೇ ನಿಮ್ಗೆಲ್ಲ ಅಂತ ಹೇಳ್ತಿದ್ರಲ್ಲ, ಅವ್ರು ನಿಮ್ಗೆ ಎಷ್ಟ್ ಸಪೋರ್ಟ್ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಂತಾರ ಆ ಟೈಮಲ್ಲಿ ಅಂತ ಸ್ವಲ್ಪ ಹೇಳಿ.
ಇಲ್ಲ ಮ್ಯಾಮ್, ಆ ವಿಷಯದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದೀನಿ. ಅವರು ನನ್ಗೆ ಹುಷಾರಿಲ್ಲ ಅಂತಂದ್ರೆ ಒಂದು ತಂದೆ ಆಗ್ಬೋದು, ತಾಯಿ ರೂಪದಲ್ಲಿ ನನ್ನನ್ನ ಜೋಪಾನ ಮಾಡ್ಕೊಂತಾರೆ. ಹಾಗೆ ತುಂಬಾ ಪ್ರೀತಿ ಕೊಡ್ತಾರೆ. ಪ್ರೀತಿಯಿಂದ ನಾವು ನಮ್ಮನ್ನ ಸಾಕಿದ್ದಾರೆ ಮತ್ತೆ ಬೆಳೆಸಿದ್ದಾರೆ. ಮತ್ತೆ ಹುಷಾರಿಲ್ಲ ಅಂತಂದ್ರೆ ಪ್ರತಿ ಒಂದು ಮನೇಲೂನು ಗಂಡ ಆದ್ದು ಗಂಡನೇ ಕೆಲ್ಸ ಮಾಡ್ಬೇಕು, ಹೆಂಡ್ತಿ ಏನ್ ಕೆಲ್ಸ ಮಾಡಿರ್ತಾರೋ ಅದನ್ನೇ ಮಾಡ್ಬೇಕು ಅನ್ನೋ ತರ ಇರ್ತಾರೆ. ಬಟ್ ನಮ್ ಮನೇಲಿ ಆ ರೀತಿ ಇಲ್ಲ. ಪ್ರತಿ ಒಂದಕ್ಕೂನು ಅವ್ರು ಸಮನಾಗಿ ಇಬ್ರುನು ಸಹ ಮನೇಲಾದ್ರೂ ಅಷ್ಟೇ ಹೊರ್ಗಡೆ ಆದ್ರೂ ಅಷ್ಟೇ ಸಮನಾಗಿ ಕೆಲ್ಸ ಮಾಡ್ತೀವಿ. ಅವ್ರೊಂದ್ ಕೆಲ್ಸ ಮಾಡ್ಕೊಂಡ್ರೆ ನಾನೊಂದ್ ಕೆಲ್ಸ ಮಾಡ್ಕೊಂತೀವಿ. ಇಲ್ಲ ನನ್ಗ್ ಹುಷಾರಿಲ್ಲ ಅಂದ್ರೆ ಪ್ರತಿ ಒಂದ್ ಕೆಲ್ಸಾನು ಅವರೇ ಮಾಡ್ಕೊಂತಾರೆ. ಅದ್ರಲ್ಲಿ ಏನ್ ಭೇದ ಭಾವ ಯಾವ್ದೇ ತರ ಅವ್ರು ಮುಜುಗರ ಆಗ್ಲಿ ಪಟ್ಕೊಳ್ಳಲ್ಲ. ಒಟ್ನಲ್ಲಿ ನಾವ್ ಚೆನ್ನಾಗಿರ್ಬೇಕು. ನಮ್ ಆಡ್ಕೊಳ್ಳೋರ್ ಸಾವಿರ ಆಡ್ಕೊಂತಾರೆ, ಅವ್ರ ಮಧ್ಯ ಅವ್ರ ಮಾತಿಗೆ ಕಿವಿ ಕೊಟ್ಕೊಂಡ್ ನಾವ್ ಕೂತ್ಕೊಂಡ್ರೆ ಆಗಲ್ಲ. ನಮ್ಮನ್ನ ಚೆನ್ನಾಗ್ ನೋಡ್ಕೋಬೇಕು ಅಂದ್ರೆ ಪ್ರತಿಯೊಂದ್ ಕೆಲ್ಸಾನು ಮಾಡ್ಬೇಕು, ಪ್ರತಿಯೊಂದಕ್ಕೂನು ಸ್ಪಂದನೆ ಕೊಡ್ಬೇಕು.
ಸಚಿನ್ ಅವರೇ, ನಿಮ್ ವೈಫ್ಗೆ ಮತ್ತೆ ನಿಮ್ ಪಾಪುಗೆ ಹೇಗ್ ಟೈಮ್ ಕೊಡ್ತೀರಾ? ನಿಮಗೂ ಆಸೆ ಇರುತ್ತೆ ಅಲ್ವಾ, ಆಚೆ ಕರ್ಕೊಂಡ್ ಹೋಗ್ಬೇಕು, ಏನಾದ್ರು ಕೊಡ್ಸ್ಬೇಕು, ತಿನ್ನಿಸ್ಬೇಕು, ಎಲ್ಲಿಗ್ ಹೋಗ್ಬೇಕು ಅಲ್ಗ್ ಹೋಗ್ಬೇಕು ಅಂತ. ಬಟ್ ಯಾವ್ದಾದ್ರು ಒಂದ್ ಟೈಮ್ ಅಲ್ಲಿ ಆತರ ಕರ್ಕೊಂಡ್ ಹೋಗೋಕ್ ಆಗಿಲ್ಲ ಅಂದ್ರೆ ಅವ್ರನ್ನ ಹೇಗ್ ಸಮಾಧಾನ ಮಾಡ್ತೀರಾ ಸಚಿನ್ ಅವ್ರೆ?
ಬೇಜಾರು ಅಂತಂದ್ರೆ ಅವ್ರಿಗೂ ಪರಿಸ್ಥಿತಿಗಳು ಅರ್ಥ ಆಗಿರೋದ್ರಿಂದ ಅವರು ಅದಕ್ಕೆ ಸ್ಪಂದನೆ ಕೊಡ್ತಾರೆ. ಇವತ್ತು ಹೋಗೋಕ್ಕಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇನ್ನೊಂದು ದಿನ ಹೋಗೋಣ, ಆ ಥರ ಅವರು ಸಪೋರ್ಟಾಗಿ ನಿಂತ್ಕೋತಾರೆ. ಏಕೆಂದರೆ ನಾವು ಇರೋದು ಡ್ರೈವಿಂಗ್ ಫೀಲ್ಡಲ್ಲಿ. ಇವತ್ತು ಬೆಂಗಳೂರು ಟ್ರಾಫಿಕ್ ಬಗ್ಗೆ ನಿಮಗೆ ಗೊತ್ತು. ಈಗ ಹೇಳಿದ ಟೈಮ್ಗೆ, ಕರೆಕ್ಟ್ ಟೈಮಿಗೆ, ಕರೆಕ್ಟ್ ಡೇಟ್ಗೆ ಯಾವತ್ತೂ ಇದು ಮಾಡೋಕ್ಕಾಗಲ್ಲ. ಟೈಮಿಂಗ್ಸ್ ಅಂದರೆ ಫ್ಯಾಮಿಲಿಗೆ ಅಂದರೆ ವಾರ ಪೂರ್ತಿ ದುಡಿದ್ರೆ ವಾರಕ್ಕೊಂದಿನ ರಜೆ ತಗೋತೀವಿ. ಫ್ಯಾಮಿಲಿ ಎಲ್ಲರೂ ಹೊರಗಡೆ ಹೋಗ್ತೀವಿ, ದೇವಸ್ಥಾನ ಆಗಲಿ, ಎಲ್ಲಾರು ಔಟ್ ಸೈಡ್ ಆಗಲಿ, ಇಲ್ಲ ಎಲ್ಲರೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಪಾಪುಗೋಸ್ಕರನೇ ಒಂದಿನ ಅಂತ ಎತ್ತಿಡ್ತೀವಿ ಮೇಡಮ್.
ಸುಮಾ ಅವರೇ, ನಿಮ್ಗೆ ಯಾರಾದ್ರೂ ಮೋಸ ಮಾಡಿದಾರಾ? ಅಂಡ್ ನಿಮ್ಗೆ ಯಾರಾದ್ರೂ ಬೆಸ್ಟ್ ಫ್ರೆಂಡ್ ಇದಾರಾ ಸುಮಾ ಅವರೇ?
ತುಂಬಾ ಜನ ಇದ್ದಾರೆ ಮೇಡಮ್. ಮೋಸ ಅವರು ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ನಮ್ಮನ್ನ ಆಡಿ ನಕ್ಕೋರು ಸಹ ಇದ್ದಾರೆ. ಅವರಿಂದಾನೇ ಇವತ್ತು ನಾವು ಛಲವಾಗಿ ಬದುಕ್ತಾ ಇದೀವಿ.
ಮೇಡಮ್, ಒಂದು ವಿಚಾರ ಏನಂದ್ರೆ, ಈಗ ಮೋಸ ಮಾಡಿದೀವಿ ಅನ್ನೋದ್ಕಿಂತ ನಾವು ಅತಿಯಾಗಿ ನಂಬಿದ್ದೇ ನಮ್ ತಪ್ಪು ಅನ್ನಿಸ್ಬಿಟ್ಟಿದೆ. ಏಕೆಂದ್ರೆ ಈಗ ನಂಬಿಕೆ ಯಾರ ಮೇಲೆ ಇಟ್ಟಿರ್ತೀವೋ ಅವರೇ ಮೋಸ ಮಾಡೋದು ಅಲ್ವಾ? ಈಗ ಇನ್ನೊಂದೇನಂದ್ರೆ ನಾವು ಅವ್ರನ್ನ ಮೋಸ ಮಾಡಿದ್ರು ಅಂತ ನಾವ್ ಯಾವತ್ತೂ ಅನ್ಕೊಳ್ಳಲ್ಲ. ಏಕೆಂದ್ರೆ ಅವರು ನಂಬಿಕೆಗೆ ಅನರ್ಹರು ಅಂತ ಹೇಳಕ್ ಇಷ್ಟಪಡ್ತೀನಿ. ಮೇಡಮ್, ಬೆಸ್ಟ್ ಫ್ರೆಂಡ್ಸ್ ಅಂದ್ರೆ ಎಲ್ಲ ಸಪೋರ್ಟ್ ಆಗಿದ್ದಾರೆ ಮೇಡಮ್.
ಸಪೋರ್ಟ್.
ಯಾರು ಅಷ್ಟೇನೆ ಯಾವ್ದಕ್ಕೂ ಫೋರ್ಸ್ ಮಾಡಲ್ಲ, ಜೊತೆಲಿ ನಿಂತ್ಕೋತಾರೆ. ಕಷ್ಟ ಆಗ್ಲಿ ಸುಖ ಆಗ್ಲಿ ಕರೆದ ತಕ್ಷಣ ಬರ್ತಾರೆ, ಜೊತೆಲಿ ನಿಂತ್ಕೋತಾರೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ ಮೇಡಮ್.
ನೀವು ನಿಮ್ ಬೆಸ್ಟ್ ಫ್ರೆಂಡ್ ಬಗ್ಗೆ ಏನಾದ್ರು ಹೇಳಿ ಸುಮಾ ಅವರೇ.
ಬೆಸ್ಟ್ ಫ್ರೆಂಡ್ ಅಂತ ಯಾರು ಇಲ್ಲ. ನನ್ಗೊಬ್ಳ ಅಕ್ಕ ಇದ್ದಾಳೆ ನೇತ್ರ ಅಂತ. ಅವ್ರು ಬಿಟ್ರೆ ಇವರೇ ನನ್ ಬೆಸ್ಟ್ ಫ್ರೆಂಡ್, ಬೇರೆ ಯಾರು ಬೆಸ್ಟ್ ಫ್ರೆಂಡ್ ಇಲ್ಲ ಮೇಡಮ್.
ಸಚಿನ್ ಅವರೇ, ನಿಮ್ ಎಜುಕೇಶನ್ ಏನಾಗಿದೆ? ಸಚಿನ್ ಅವರೇ,
ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ ಮೇಡಮ್, BA.
ಹೋ, ಡಿಗ್ರಿ ಮಾಡಿ ಆಟೋ ಓಡಿಸ್ತಾ ಇದ್ದೀರಾ?
ಮೇಡಮ್ ತಪ್ಪೇನು ಮೇಡಮ್? ತಲೆ ಹಿಡಿದ್ರೆ ತಪ್ಪು, ತಲೆ ಒಡೆದ್ರೆ ತಪ್ಪು, ನಿಯತ್ತಿಂದ ದುಡಿದ್ರೆ ತಪ್ಪೇನು ಮೇಡಮ್?
ಸುಮಾ ಅವರೇ, ನಿಮ್ಮ ಎಜುಕೇಶನ್ ಏನಾಗಿದೆ?
ನಂದು 8th complete ಆಗಿದೆ ಅಷ್ಟೇ ಮೇಡಮ್.
ಸುಮಾ ಅವರೇ, ನೀವ್ ಯಾವ ಏಜಿಗೆ ಲವ್ ಮಾಡಿದ್ದು? ನಿಮ್ಮ ಅಪ್ಪ ಅಮ್ಮನ ಬಿಟ್ ಬರಕ್ ಎಷ್ಟ್ ಕಷ್ಟ ಆಯ್ತು?
ನನ್ನ ಏಜು ಮರ್ತೋಗಿದೆ, ಬಟ್ ಮದ್ವೆ ಆಗಿ 5 ವರ್ಷ ಆಗಿದೆ. ಬಟ್ ಲವ್ ಮಾಡಿ 6 ತಿಂಗಳಿಗೆ ಮದ್ವೆ ಆಗಿದ್ದೀವಿ. ಕಷ್ಟ ಅಂದ್ರೆ ಸ್ವಲ್ಪ ದಿನ ಇವ್ರು ಚೆನ್ನಾಗ್ ನೋಡ್ಕೊಂತಾರೋ ಇಲ್ವೋ ಅನ್ನೋ ಒಂದು ಭಯ ಇತ್ತು. ಬಟ್ ನಾನು ಇಲ್ಲಿಗೆ ಬಂದು ಒಂದೇ ತಿಂಗಳಿಗೆ ಅದೆಲ್ಲ ಮರ್ತ್ಬಿಟ್ಟೆ. ಇವತ್ತಿಗೂ ಅಪ್ಪ ಅಮ್ಮನ್ ಕೊರತೆ ಆಗ್ಲಿ, ಅಪ್ಪ ಅಮ್ಮ ಬೇಕು, ನನ್ ತವ್ರ ಮನೇಲೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋ ಕನ್ಸಲ್ಲೂ ಸಹ ನಾನು ಯೋಚನೆ ಮಾಡಿಲ್ಲ. ಅದೇ ರೀತಿ ನನ್ನನ್ನ ಚೆನ್ನಾಗ್ ನೋಡ್ಕೊಂತಾ ಇದ್ದಾರೆ. ಬಟ್ ನಾನ್ ಕೇಳಿದ್ದು ಅಂತಲ್ಲ, ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಇದೆ. ನಾವು ವಾರ ಪೂರ್ತಿ ಕಷ್ಟಪಟ್ಟು ದುಡಿತೀವಿ, ವಾರಕ್ಕೊಂದಿನ ರಜಾ ಹಾಕ್ತಿವಿ, ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ, ಕರ್ಕೊಂಡ್ ಹೋಗ್ತಾರೆ. ನಾನ್ ಕೇಳಿದ್ ಯಾವ್ದೂನು ಇಲ್ಲ ಅಂತ ಹೇಳಿಲ್ಲ, ಕೊಡಿಸ್ತಾರೆ. ಅಂದ್ರೆ ಇವತ್ತು ನಮ್ಗೆ ಕಷ್ಟ ಇದೆ, ಸ್ವಲ್ಪ ಸಾಲ ಇದೆ ಅನ್ನೋದಕ್ಕೋಸ್ಕರ ಕಷ್ಟಪಟ್ಟು ದುಡಿತಾ ಇದೀವಿ ವಿನಃ ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ನಾವ್ ಪಡ್ತಿರೋ ಕಷ್ಟ ನನ್ ಮಗಳು ಪಡ್ಬಾರ್ದು ಅನ್ನೋದು ಕಾರಣಕ್ಕೆ ನಾವು ಕಷ್ಟಪಟ್ಟು ಇವತ್ತು ಶಕ್ತಿ ಇರುವಾಗ್ಲೇ ದುಡ್ಕೊಳ್ಳೋಣ ಅಂತ ದುಡಿತಾ ಇದೀವಿ. ಬಟ್ ಏನಂತಂದ್ರೆ ಅವ್ರಿಗೆ ಏನು ಪ್ರೆಷರ್ ಆಗ್ತಾ ಇಲ್ಲ ನಾನು, ಅವರು ಸಹ ನನಗೆ ಏನು ಪ್ರೆಷರ್ ಆಗ್ತಾ ಇಲ್ಲ. ನಮ್ಮಿಬ್ರ ಮಧ್ಯೆ ತುಂಬಾ ಪ್ರೀತಿ ಇರೋದ್ರಿಂದ, ಒಂದ್ ನಂಬಿಕೆ ಇರೋದ್ರಿಂದ ನಾವು ಕಷ್ಟ ಪಡ್ತಾ ಇದ್ರು ಅದನ್ನ ಸುಖವಾಗಿ ನಾವು ಸ್ವೀಕಾರ ಮಾಡ್ಕೊಂಡು ತುಂಬಾ ನೆಮ್ಮದಿಯಾಗಿದ್ದೀವಿ.
ನಿಮ್ ಜೊತೆ ಚೆನ್ನಾಗಿದ್ದು ನಿಮ್ ಬೆನ್ಗೆ ಚೂರಿ ಹಾಕಿರೋರು ಯಾರಾದ್ರೂ ಇದ್ದಾರಾ?
ಮೇಡಮ್, ಆ ಥರ ತುಂಬ ಆಗಿದೆ. ನಾನು ಅವರು ಅಂಥವ್ರ ಹೆಸರು ಹೇಳೋದು ಬೇಡ.
ನಿಮ್ ಮಗಳು ಸಿಹಿ ಬಗ್ಗೆ ಏನಾದ್ರೂ ಹೇಳಿ.
ಮೇಡಮ್, ಅವಳು ಸಿಹಿ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಮಗಳು ಅದೃಷ್ಟದ ಮಗಳು. ನಾವು ಲವ್ ಮಾಡಿ ಮದ್ವೆ ಆದ ಒಂದು ತಿಂಗಳಿಂದ ಶುರುವಾಗಿದ್ದು, ತಿನ್ನೋಕು ಸಹ ನಮ್ಮ ಹತ್ರ ಇರ್ಲಿಲ್ಲ, ತಿನ್ನೋಕು ಸಹ ಬಡತನ ಇತ್ತು. ಎಷ್ಟೋ ದಿನ ಹಸ್ಕೊಂಡು ಅಥವಾ ಏನೋ ಒಂದ್ ಕಾರಣದಿಂದ ಹಸ್ಕೊಂಡ್ ಮಲಗಿರೋದು ಉದಾಹರಣೆ ಸಹ ಇದೆ. ಮತ್ತೆ ಎಷ್ಟೇ 12,000 ರೂಪಾಯಿ ದುಡಿಮೆ ಮಾಡ್ಕೊಂಡ್ರು ನಾವು ನೆಮ್ಮದಿಯಾಗಿ ಜೀವನ ಮಾಡಕ್ ಆಗ್ತಾ ಇರ್ಲಿಲ್ಲ. ಬಟ್ ನನ್ ಮಗಳು ಹುಟ್ಟಿದ ಮೇಲೆನೆ ಒಂದ್ ಆಟೋ ತಗೊಂಡ್ವಿ, ಆಟೋ ಇಂದ ದುಡ್ಡು 2 ಆಟೋ ತಗೊಂಡಿದೀವಿ, ಅದ್ರಲ್ಲೂ ದುಡಿಮೆ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ. ಅವಳು ನನ್ನ ಮಗಳು ಅನ್ನೋದ್ಕಿಂತ ಅವಳು ನನ್ನ ಅಮ್ಮ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಅವಳು ನಮ್ ಪ್ರತಿಯೊಂದಕ್ಕೂ ಸ್ಪಂದನೆ ಕೊಡ್ತಾಳೆ. ಅವಳಿಗೆ ತುಂಬಾ ಕಷ್ಟ ಆಗಿದೆ, ಈ ವಯಸ್ಸಿಗೆಲ್ಲ ತುಂಬಾ ಅನುಭವಿಸಿದಾಳೆ. ಆ ಕಷ್ಟದಿಂದಲೂ ಸಹ ಯಾರು ಸಹ ನೋಡಕ್ ಬಂದಿಲ್ಲ. ಅವ್ರಿಗೆ ಹೇಳೋದಿಷ್ಟೇ, ನಾವ್ ಮಾಡಿರೋ ತಪ್ಪಿಗೆ ಆ ಚಿಕ್ಕ ಮಗು ಏನ್ ಮಾಡುತ್ತೆ? ಅವ್ರಿಗೂ ನಿಮ್ಮ ತರನೇ ತಾನೇ ಮನ್ಸಿರುತ್ತೆ. ಅದ್ ನಾವುಗಳು ಮಾಡಿರೋ ತಪ್ಪಿಗೆ ನಮ್ಮ ಮಧ್ಯೆ ದ್ವೇಷ ಸಾಕ್ಸಿ ವಿನಃ ಆ ಪಾಪು ಹತ್ರ ಬೇಡ ಅಂತ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ ಮ್ಯಾಮ್. ಬಟ್ ಅವಳು ಅಂತಂದ್ರೆ ನಮ್ಗೆ ತುಂಬಾನೇ ಖುಷಿ. ಅವಳು ಇಂಪಾರ್ಟೆಂಟು, ಮೊದ್ಲು ಅವಳು, ಆಮೇಲೆ ನಾವು.
ಸುಮಾ ಅವ್ರೆ, ನಿಮ್ ಲೈಫಲ್ಲಿ ಕಷ್ಟ ಬರ್ಬಾರ್ದಿತ್ತು ಅಂದ್ರೆ ಯಾವ್ದು?
ಅಂದ್ರೆ ಮೇಡಮ್, ನಾವ್ ಲವ್ ಮಾಡಿದ್ದೆ ಫಸ್ಟ್ ಆಫ್ ಆಲ್ ತಪ್ಪು, ನಾವ್ ಲವ್ವೇ ಮಾಡ್ಬಾರ್ದಾಗಿತ್ತು ಅನ್ನೋದು ತುಂಬಾ ಇದಾಗುತ್ತೆ.
ಅಪ್ಪ ಅಮ್ಮ ಇದ್ರೂ, ಅಣ್ಣ ಇದ್ರೂ, ಎಲ್ಲರೂ ಇದ್ರೂ ನಮ್ಮನ್ನ ತಬ್ಲಿ ಥರ ಮಾಡಿದ್ದೀರ.
ಯಾಕಂದ್ರೆ ಯಾರು ಮಾಡ್ದೇ ಇರೋ ತಪ್ಪೇನು ನಾವು ಮಾಡಿಲ್ಲ.
ಅದೊಂದು ತುಂಬ ಇದಾಗುತ್ತೆ ಮೇಡಮ್, ದುಃಖ ಆಗುತ್ತೆ.
ನಾವು ನಿಮ್ ತರನೇ ಬದುಕ್ ತೋರಿಸ್ಬೇಕು, ಏನೋ ನಮ್ ಮನೆ ಬರೋದಲ್ಲಿ ಅವನ ಹೆಸರಿತ್ತು, ನಾನು ಅವನ್ ಮದ್ವೆ ಮಾಡ್ಕೊಂಡೆ.
ಇವತ್ತು ನಾವು ಏನೇ ಸಂಪಾದನೆ ಮಾಡ್ಬೋದು, ಬಟ್ ಅವ್ರ ಪ್ರೀತಿ ಸಂಪಾದನೆ ಮಾಡೋಕ್ಕಾಗಲ್ಲ. ಬಟ್ ಅದನ್ನ ಅವರು ಅರ್ಥ ಮಾಡ್ಕೋಬೇಕಲ್ಲ.
ಆದ್ರೆ ಅದನ್ನೇ ಒಂದು ದೊಡ್ಡ ವಿಷಯ ಇಟ್ಕೊಂಡು ನಮ್ಮನ್ನೆಲ್ಲ ಇಷ್ಟು.
ಏನು ಅಲ್ಲ ಮೇಡಮ್, ನಾವು ಅವ್ರು ಕೇಳೋದು ಇಷ್ಟೇ, ಏನು ಮಾಡಿದ್ದೀವಿ? ಯಾರು ಮಾಡದೇ ಇರೋ ತಪ್ಪೇನೂ ಮಾಡಿಲ್ವಲ್ಲ, ಅಥವಾ ಬೇರೆಯವ್ರ ಥರ ನಾವು ಲವ್ ಮಾಡಿ 4 ದಿನ ಇದ್ದು ಬೇರೆ ಬೇರೆ ಆಗಿಲ್ವಲ್ಲ, ತುಂಬ ಅನ್ಯೋನ್ಯವಾಗಿ ನೀವೇ ಸರಿ ಮೆಚ್ಕೋಬೇಕು ಆ ರೀತಿ ಬದುಕು ತೋರಿಸ್ತಾ ಇದ್ದೀವಲ್ಲ. ನೀವು ಇನ್ನೂ ಎಷ್ಟು ಅಂತ ಹಠ ಮಾಡ್ತೀರಾ, ನಮ್ಮ ಮೇಲೆ ಎಷ್ಟು ಅಂತ ದ್ವೇಷ ಮಾಡ್ತೀರಾ?
ಯಾರು ನಿಮ್ ಮೇಲೆ ದ್ವೇಷ ಮಾಡ್ತಿರೋದು?
ಯಾರೇ ಆಗಿರ್ಬೋದು ಮೇಡಮ್, ಇವತ್ತು ನಾವು ಇದೀವಿ ಅಂದರೆ ನಾವು 3 ಜನ ಮೇಡಮ್, ಇನ್ನು ಬೇರೆ ಯಾರೂ ಇಲ್ಲ ನಮಗೆ ಅಂತ ಯಾರೂ ಇಲ್ಲ. ಹೊರಗ್ನವ್ರು ನಮ್ಮ ಕಷ್ಟಕ್ಕಾದರೆ ವಿನಃ ನಮ್ಮವ್ರು ಯಾರೂ ನಮಗೆ ಕಷ್ಟಕ್ಕಾಗಲಿಲ್ಲ ಮೇಡಮ್.
ಬಾ
ಜೊತೇಲೇ ಇರ್ತಾರೆ ನಗ್ನಗ್ತಾ, ಬಟ್ ಕಷ್ಟಕ್ಕೆ ಅಂತ ಯಾರೂ ಆಗಲ್ಲ.
ನಡಿ. ಹೋಗಲ್ಲ, ಅಲ್ಲ ಅಕ್ಕ ಅಕ್ಕ ಅಂತ ಹೋಗು.
ಕಷ್ಟಕ್ಕಾಗೋದು ಬೇಡ, ಅಟ್ಲೀಸ್ಟು ಹೇಗಿದೆಯಾ ಅಂತ ಕೇಳೋರಿಲ್ಲ ಅಂದಮೇಲೆ ನಾವು ಏನು ಸಂಪಾದನೆ ಮಾಡಿ ಏನು ಮಾಡ್ಬೇಕು ಹೇಳಿ?
ಅದೊಂದು ನಮ್ಮಲ್ಲಿ ಅದೊಂದು ಕೊರತೆ ಇದೆ ಮೇಡಮ್. ನಾವು ಎಷ್ಟೇ ಸಂಪಾದನೆ ಮಾಡಿರ್ಬೋದು, ಎಷ್ಟೇ ಪ್ರೀತಿ ಇದ್ ಮಾಡ್ಕೊಂಡಿರ್ಬೋದು, ನಾನ್ ಹೇಳೋದು ಇಷ್ಟೇ ಈ ಮೂಲಕ, ಪ್ರತಿ ಯಾರು ಮಾಡದೇ ಇರೋ ತಪ್ಪು ಮಾಡಿಲ್ಲ, ದಯವಿಟ್ಟು ಕ್ಷಮಿಸಿ. ನೀವು ಮಾತಾಡಿಸ್ದೇ ಇದ್ರೂ ಪರವಾಗಿಲ್ಲ, ಎಲ್ಲೋ ಇದ್ದೀರಾ, ಆರೈಸಿ, ನಗ್ನಗ್ತಾ ಖುಷಿಯಿಂದ ಆರೈಸಿ ಬದುಕ್ಲಿ ಅಂತ ಅಂತ. ನಾವು ಮಾಡಿರೋ ತಪ್ಪಿಗೆ ನನ್ನ ಮಗಳನ್ನಂತೂ ಯಾವುದೇ ಕಾರಣಕ್ಕೂ ದ್ವೇಷ ಮಾಡಬೇಡಿ ಅಷ್ಟೇ.
ನಿಮ್ದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ ಗೊತ್ತಾಯ್ತು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಗೆ ಏನು ಹೇಳೋಕ್ಕಾಗುತ್ತೆ ಮೇಡಮ್, ನಮ್ಮ ಲೈಫೇ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ. ಇನ್ನೊಂದು ಏನಂದರೆ, ಈಗ ಇವು ಯಂಗ್ಸ್ಟರ್ಸ್ಗೆ ಏನು ಹೇಳ್ತೀವಿ ಅಂದರೆ, ಕಷ್ಟನ ಸುಖನ ಈಗ ಪ್ರೀತಿ ಮಾಡ್ತಿದ್ದೀರಾ ಅಂದಮೇಲೆ ಮನೇಲಿ ಒಪ್ಸಿ, ಆದಷ್ಟು ಒಪ್ಸೋಕೆ ಟ್ರೈ ಮಾಡಿ. ಏನು ಹಬ್ಬ ಹಬ್ಬ ಅಂದರೆ ಒಂದು ಎರಡು ಎರಡು ಹೊಡಿತಾರೆ, ಆಮೇಲೆ ಅವರೇ ಒಪ್ಕೋತಾರೆ. ಆದಷ್ಟು ಫ್ಯಾಮಿಲಿ ಜೊತೆ ಫ್ಯಾಮಿಲಿಗೆ ಹೇಳ್ಬಿಟ್ಟು ಫ್ಯಾಮಿಲಿನ ಒಪ್ಪಿಸ್ಬಿಟ್ಟು ಮದುವೆ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಮ್ ಕಡೆಯಿಂದ ನಿಮ್ಗೆ ಇಷ್ಟೇ ಹೇಳೋದು, ಪ್ರತಿಯೊಂದು ಹೆಣ್ಮಕ್ಳು ಯಾರೇ ಆಗಿರ್ಲಿ ಕಷ್ಟ ಇದೆ ಅನ್ನೋದಾದ್ರೆ ನೀವು ನಮ್ಗೆ ಕರೆ ಮಾಡಿ, ಮತ್ತೆ ನಾವು ನಿಮ್ಗೆ ಆದಷ್ಟು ಸಹಾಯ ಮಾಡ್ತೀವಿ.
ಹೇಳ್ತಿದ್ರು ಹೌದು,
ಬಟ್ ದುಡ್ಡಿನ ವಿಚಾರ ಆಗ್ಲಿ ಬೇರೆ ವಿಚಾರ ಆಗ್ಲಿ ನಮ್ಮ ಹತ್ರ ಇಲ್ಲ. ಹಾಗಾಗಿ ಆಟೋ ಫೀಲ್ಡಿಗೆ ಬರೋರು, ಆಟೋ ಡ್ರೈವಿಂಗ್ ಕಲಿಯಕ್ ಇಂಟ್ರೆಸ್ಟ್ ಇರೋರು, ನಾವು ಬದುಕಿ ತೋರಿಸ್ತೀವಿ, ಯಾವ್ದಕ್ಕೂ ಏನು ಕೊರತೆ ಇಲ್ಲದೆ ಇರೋ ತರ ಬದುಕ್ತೀವಿ ಅನ್ನೋರು ಇದ್ರೆ ನಮ್ಗೆ ಕರೆ ಮಾಡಿ.
ಕಲಿಯಕ್ಕೆ ಇಂಟ್ರೆಸ್ಟ್ ಇರೋರು.
ನಾವು ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ. ನಮ್ ಸಂಘಟನೆ ಕಡೆಯಿಂದನೂ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ನಾವು ಕೊಡ್ತೀವಿ. ಅದ್ರಲ್ಲಿ ನಿಮ್ಗೆ ನಮ್ ಗ್ರೂಪ್ಗೆ ಆಡ್ ಮಾಡ್ಕೊಂಡು ನಿಮ್ಗೆ ಸಂಪೂರ್ಣ ನೀವು ಕಲಿಯೋದಕ್ಕೆ ದುಡಿಮೆ, ನೀವು ಛಲಪಟ್ಟು ದುಡಿತೀನಿ ನಾನು ಅಂತ ನಿಮ್ಗೆ ಎಲ್ಲಿ ತನಕನೂ ಆ ಧೈರ್ಯ ಬರುತ್ತೋ ಅಲ್ಲಿವರೆಗೂನು ನಾವು ಲೊಕೇಶನ್ ಆಗಿರ್ಬೋದು, ರೂಟ್ ಆಗಿರ್ಬೋದು, ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು, ಯಾವ ಏರಿಯಾ ಸೇಫ್ ಅಲ್ಲ, ಪ್ರತಿಯೊಂದನ್ನು ನಿಮ್ಗೆ ಡೀಟೇಲ್ಸ್ ಕೊಡ್ತಾ ನಿಮ್ ಜೊತೆ ಒಂದ್ ತಿಂಗಳಿಲ್ಲ 2 ತಿಂಗಳಾಗ್ಲಿ ನೀವು ಕಲಿಯೋವರೆಗೂನು ನಾವು ಕಲ್ಸ್ಕೊಡ್ತೀವಿ. ಯಾರೇ ಆದ್ರೂನು ದಯವಿಟ್ಟು ಕಲಿಯೋರು, ಇಂಟ್ರೆಸ್ಟ್ ಇರೋರು ದಯವಿಟ್ಟು ನಮ್ಗೆ ಕರೆ ಮಾಡಿ, ನಾವು ಯಾವಾಗ್ಲೂ ನಿಮ್ ಜೊತೆ ಇರ್ತೀವಿ.
ಕೊನೆದಾಗಿ ನಮ್ ಚಾನೆಲ್ ಬಗ್ಗೆ ಏನಾದ್ರು ಹೇಳದಿದ್ರೆ ಹೇಳಿ.
ತುಂಬಾ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ನಮ್ಮನ್ನ ಸೋಷಿಯಲ್ ಮೀಡಿಯಾ ಇಂದ ಟಗರು ಶಿವಣ್ಣ ಅವರು ನಮ್ಗೆ ಪರಿಚಯ ಮಾಡ್ಕೊಟ್ರು. ಅವ್ರ ಸಹಾಯದಿಂದನೇ, ಅವ್ರ ಪ್ರೀತಿ ವಿಶ್ವಾಸದಿಂದನೇ ಇವತ್ತು ನಾವು ಇಲ್ಲಿ ಕೂತಿದ್ದೀವಿ. ಹಾಗೆ ಅವ್ರಿಗೆ ತುಂಬಾ thanks ಹೇಳ್ತಾ, ಅವ್ರಿಗೆ ಯಾವಾಗ್ಲೂ ನಮ್ ಜೊತೆ ಹೀಗೆ ಇರ್ಲಿ ಅಂತ ಹೇಳ್ತಾ, ಮತ್ತೆ
ವಿಶ್ವ.
Vijaya Vishwavani ಅವ್ರಿಗೆ ತುಂಬಾ thanks ಹೇಳ್ತೀನಿ. ನಮ್ಮನ್ನ ಇವತ್ತು ಈ ಮಟ್ಟಿಗೆ ತಂದಿದ್ದಾರೆ ಅಂದ್ರೆ ಅವರು ಒಂಥರ ಕಾರಣನೇ. ಮತ್ತೆ ನಮ್ ಕಷ್ಟಗಳನ್ನ ಸ್ಪಂದನೆ ಕೊಟ್ಕೊಂಡು 4 ಜನ ಮೆಚ್ಚುವಂತ ಮತ್ತೆ 4 ಜನ ಗುರುತಿಸುವಂತ ಕೆಲಸ ಮಾಡಿದ್ದಾರೆ. ಹಾಗೂ ತುಂಬಾ ಹೃದಯದ ಧನ್ಯವಾದಗಳು ನಮ್ ಕಡೆಯಿಂದ ನಿಮ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಲೇಡಿ ಟೈಗರ್ ಸುಮಾ ಅವರ ಜೀವನ ಚರಿತ್ರೆ. ನೋಡಿ, ಇಬ್ರು ಗಂಡ ಹೆಂಡತಿ ಎಷ್ಟು ಕಷ್ಟ ಬಿದ್ದು ಒಂದ್ ಪುಟ್ಟ ಮಗುನ್ ಸಾಕ್ತಾ, ಸುಮಾ ಅವರು ಕೂಡ ಪಾಪುನ್ ಹಿಂದೆ ಕೂರ್ಸಿ ಲೈಫಲ್ಲಿ ಏನೋ ಮಾಡ್ಬೇಕು, ಆ ಮಗ್ಳನ್ ಚೆನ್ನಾಗ್ ನೋಡ್ಕೊಬೇಕು, ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಮೇಲ್ ಬರ್ತಿದ್ದಾರೆ. ಅಂಡ್ ಅವ್ರ ಫ್ಯಾಮಿಲಿ ಸಪೋರ್ಟ್ ಕೂಡ ಇಲ್ಲ, ಅಂಡ್ ಎಷ್ಟೋ ಕಪಲ್ಸಿಗೆ ಕೂಡ ಸ್ಫೂರ್ತಿಯಾಗಿದ್ದಾರೆ. ನನ್ಗಂತೂ ತುಂಬಾ ಖುಷಿ ಆಯ್ತು. ಇನ್ನು ಹೆಚ್ಚಿನ ಕಂಟೆಂಟ್ಸ್ಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, Vijaya Vishwavani ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾನು ನಿಮ್ಮ ಸಿರಿ ವೆಂಕಟೇಶ್.